ರಾಣಿ, ಆತನ ಹಿಟ್ಟು? ಹೂನಕ್ಕ, ನಾದಿದ್ದ ಹಿಟ್ಟು ಆತ. ಈಗ ಆದ್ರಲ್ಲ ಊಟ ಮಾಡಕ್ಕೆಲ್ಲರ. ಅಂದಂಗ ಇವರು ಆಮೇಲೆ ಮಾವರು ಊಟ ಮಾಡಿದ್ರನಕ್ಕ? ಹಾ, ಮಾಡಿದ್ರ. ನಾನ ನೀಡಿದೆ, ಇಬ್ರು ಕುಂತಿದ್ರ ಅಲ್ಲೇ ಊಟಕ್ಕೆ ನೀಡಿದ್ನಿ. ನಿಮ್ಮ ಮನೆಯವ್ರು ಹೋದ್ರವ, ಹೊರಗೆ ಹೋದ ನಮ್ಮ ಮೈದ್ನ. ಇವರು ಹೋದ್ರು, ಹೊಲದ ಕಡೆ ಹೋದ್ರ. ಅಂದಂಗ ಈಗ ಮನೆಗೆ ಎಲ್ಲಾರ್ದು ಊಟ ಆತ. ಈಗ ನಾನು ನೀನು ಇಬ್ರು ಊಟ ಮಾಡೋಣ ಬಾರ. ಹ್ಞೂನಕ್ಕ, ನಂಗೆ ಭಾಳ ಹೊಟ್ಟೆ ಹಸ್ತತಿ. ಬೆಳಗ್ಗೆ ಒಂದು ಕಪ್ ಚಾನು ಕುಡ್ದಿಲ್ಲ ನಾನು. ಅಲ್ಲ, ಒಂದಿಷ್ಟು ನಾಷ್ಟನೂ ಇಲ್ಲ. ಈಗ ಟೈಮ್ ಎಷ್ಟಾಗಿತ್ತಕ್ಕ? ಈಗ ಅಡಿಗೆ ಮನ್ಯಾಗ ಕುಂತೀನಲ್ಲ ಮುಂಜಾನಿಂದ, ನನಗೆ ಟೈಮ್ ಎಷ್ಟಾಗಿತ್ತು ಅಂತನೂ ಗೊತ್ತಿಲ್ಲ. ಬೆನ್ನು ನುಸತು, ಕಾಲು ಅನ್ನೋದು ಅಷ್ಟು ಒಂಥರ ಜುಮ್ ಹಿಡಿದ್ಬಿಟ್ಟವು. ಅದಕ್ಕೆ ಎಷ್ಟಾಗೈತಿ ಟೈಮ್ ಈಗ? <laughs> ನೀ ಟೈಮ್ ನೋಡಿದ್ರೆ ನಗ್ತಿ ನೀನು. ಯಾಕಕ್ಕ? ಟೈಮು 12:30, 1 ಹಾಕ್ ಮನೆ ತಾಳೆ. ಅಯ್ಯೋ ದೇವ್ರಿ, ಅಕ್ಕ ಇಷ್ಟೊತ್ತಾತ. ಅಲ್ಲ, ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಮುಂದೆ ನೋಡಿ ಬಡಿಯಾಕತ್ಬಿಟ್ಟಿನ ಹಂಗೆ. ವಾ, ಸಾಕಾಗೈತಿ, ಕೈ ಅನ್ನೋದು ಬ್ಯಾನ್ ಆಗಿ ಹೋದ್ವು. ನನಗರ ಜಗ್ಗಿ ಹೊಟ್ಟೆ ಹಸ್ತೈತಿ. ಅದು ಸಾಲ್ತ ಒಂದು ನೋಡಕ್ಕ ಇವು ರೊಟ್ಟಿ. ನಾಲ್ಕು ನಾಲ್ಕು ಅದಾವು ರೊಟ್ಟಿ ಪುಟ್ಟ್ಯಾಗ. ಮತ್ತು ನಾಲ್ಕು ಇಬ್ರಿಗೆ ಎರಡು ರೊಟ್ಟಿ ಅಂತ ಹೆಂಗೆ ಹೊಟ್ಟೆ ತುಂಬುತ್ತೆ? ನನಗೂ ಜಿಗ್ಗಿ ಹೊಟ್ಟೆ ಹಸ್ತೈತವ, ನಿನಗೂ ಹೊಟ್ಟೆ ಹಸ್ತೈತೆ ಅಂತಿದ್ದಿ. ಇನ್ನೊಂದು ಸ್ವಲ್ಪ ಜಿಗಿ ಹಾಕಿ ನಾದಿ ಒಂದಿಟ್ಟು ಮಾಡ್ಬಿಡ್ತೀಯೇನ? ಹೌದಾ ಅಕ್ಕ? ಯವ್ವ ಅಕ್ಕ, ಒಂದು ಕೆಲಸ ಮಾಡ್ಲಾ? ಈಗ ತಳ್ಳು ಬಡ್ಕೊಂತ ಕುಂದ್ರಕ ಆಗಂಗಿಲ್ಲವ, ಭಾಳ ಹೊಟ್ಟೆ ಹಸ್ತೈತಿ. ಸ್ವಲ್ಪ ದಪ್ಪ ದಪ್ಪಕ್ಕೆ ಉಬ್ಬಿಸ್ ಮಾಡ್ಬಿಡ್ಲಾ? ಹ್ಞೂ, ಅಷ್ಟೇ ಮಾಡು. ಏ ಸುನೀತಾ, ತಾಟ್ ತರುವ ಇಲ್ಲಿ. ಆಂಟಿಯರ, ತಾಟ ಯಾರಿಗ್ರಿ? ಎಲ್ಲರೂ ಊಟ ಮಾಡ್ಯಾರಲ್ರಿ. ಅಯ್ಯ, ಟೈಮ್ ಎಷ್ಟಾಗೈತೆ ನೋಡಿ ಏನ? ನಮಗ ಮೊದ್ಲ ಶುಗರ್ ಐತಿ, ಈಗ ಹೊಟ್ಟೆ ಸತಿ 1 ಗಂಟೆ ತಾಲೆ ತಿರುಗಿ. ಮತ್ತೆ ಆಕಿ ಗುಳಿಗೆ ತಗೊಂತಾಳ. ಬಡ ಬಡ ಬಿಸಿ ರೊಟ್ಟಿ ಕೊಡಿಲಿ, ಅವಾಗ ಹಚ್ಕೊಡ್ತೀನಿ. ಹೌದ್ರಿ, ತಡ್ರಿ ಹಚ್ಕೊಡ್ತೀನಿ. ಆಂಟಿರ, ಪಲ್ಯನ ತಟ್ಟಗೈತ್ರಿ. ಇನ್ನ ನಾನು ರಾಣಿ ಊಟ ಮಾಡಿಲ್ಲ, ಸ್ವಲ್ಪ ಐತಿದ್ರಾಗ. ಅಯ್ಯ ಹಾಳಾದವ, ನೀವೆಂತ ಸ್ವಸ್ತ್ರ ಇದೀರ? ಅಲ್ಲ, ಆಕಿ ನಮಗ ಶುಗರ್ ಐತಿ, ಊಟ ಮಾಡ್ತೀನಿ, ಅತ್ತೆನ ಕಿಮ್ಮತ್ತಿಲ್ಲ ನಿಮಗ. ಅಲ್ಲ, ಅತ್ತಿಗೆ ಇಲ್ಲ ಅಂತೀರ. ಅಲ್ಲ, ನೀವು ಬೇಕಿದ್ರೆ ಹರಿದರದ್ರಿ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ತಿಂದ್ರೆ ನಡಿತೈತಿ. ಮಾಡ್ಕೋರಲ್ಲ, ಏನ್ ಕೈಗೆ ಬ್ಯಾನಿಗೆ ಒನ್ನೆ ಒಟ್ಟು ಏನಾರ ಪರಪರ ಹೆಚ್ಚಿ ಮಾಡ್ಕೋರಿ, ಹಚ್ಕೊಡಲ್ಲ ನಮಗ. ಆತು ಆತು, ಹಚ್ಕೊಡ್ತೀನಿ ತಗೋ ಆಂಟಿ, ತಗೋ ಆಂಟಿ ವೈ. ಹಾಂ, ಈ ರೊಟ್ಟಿ ಆಗನ ಏ, ನಂಗೂ ಹೊಟ್ಟೆ ಹಸ್ತೈತವ, ನಾನು ಅವು ಕೊಟ್ಟು ಬರ್ತೀನಿ. ಬಡಾನ ಇನ್ನೊಂದೆರಡು ಬಡಾನ ಮಾಡ್ರಿ. ಯಾಕ, ನಂಗೂ ಹೊಟ್ಟೆ ಹಸ್ತೈತಿ, ನನಗೂ ಒಂದು ತಾಟ್ ಹಚ್ಕೊಂಡು ಬಂದ್ಬಿಡ. ಹಾಂ ಹಾಂ, ಏವ ನಮ್ಮ ತಂಗಿಗೆ ಹೊಟ್ಟೆ ಹಸ್ತೈತೆ ಅಂತಾಳ. ತಡಿ, ಅವು ಕೊಟ್ಟು ಬರ್ತೀನಿ. ನನಗೆ ಆಕಿಗೆ ಎಲ್ಲ ಹಚ್ಕೊಂಡು ಹೋಗ್ಬಿಡ್ತೀನಿ ತಡಿ. ಅಲ್ಲ ಅಕ್ಕ, ಇವರು ಮುಂಜಾನೆ ಉಂಡು ತಿರುಗಿ ಯಾಣೆ ಹೊತ್ತಿಗೆ ಊಟಕ್ಕೆ ಬರಕತ್ರ, ಮಧ್ಯಾಹ್ನ ಊಟಕ್ಕೆ. ಅಲ್ಲ, ಇಬ್ರು ಸ್ವಸ್ಥರು, ಉಂಡವ ಇಲ್ಲ, ತಿಂದವ ಇಲ್ಲ. ಅಲ್ಲ, ಇಷ್ಟೊತ್ತಾತು ನೀವು ರೊಟ್ಟಿ ಮಾಡಕತ್ತೀರಿ, ಬರ್ರಿ ನೀವು ಊಟ ಮಾಡ್ಬರ್ರಿ. ಏನೇನೇ ಇಲ್ಲ. ಅಲ್ಲ, ಒಂದು ಮಾತಿಗಾದ್ರೂ ಊಟ ಮಾಡಿರೇ ಇಲ್ಲ ನೀವು ಅಂತ ಕೇಳುವಲ್ರಲ್ಲ ಇವರು. ಹಂಗನವ ಯವ್ವ, ಹಳ್ಳಿ ಮನಿ ಅತ್ತಿ ನಡಿಸ್ಕೊಳ್ಳೋದು ಅಂದ್ರೆ ಹಿಂಗನೆ.
ಸುನೀತಾ, ಒಂಚೂರ ಊಟಕ್ಕೆ ಹಚ್ಕೊಂಡು ಅಲ್ಲಿ ಕೊಣ ತೊಗೊಂಬರ್ತೀನ?
ಹ್ಞೂ, ತಗೊಂಬರ್ತೀನಿ ತಗೋರಿ. ಅಲ್ರಿ, ರೂಮ್ ಎದಕ್ಕೆ? ಇಲ್ಲೇ ಕುಂದ್ರಿ, ಹಚ್ಕೊಡ್ತೀನಿ.
ಏ, ನನಗಲ್ಲ ಊಟಕ್ಕೆ, ನಿನಗ ನಿನಗ. ಯಾಕಂದ್ರ ನನಗೆ ಗೊತ್ತಾಗ್ತದೆ ಇನ್ನೂ ಉಂಡಿಲ್ಲ ಅಂತೇಳಿ. ನಮ್ಮ ಮನ್ಯಾಗ ಈ ದಂಡಿಗೆ ಮಾಡಿ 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 ಸಾಯದ, ಹೊಟ್ಟಿಗೆ ನೆತ್ತಗ ಕೂಳ್ ಕಾಣಂಗಿಲ್ಲ. ಅದಕ್ಕೆ ನನಗಂತೇಳಿ ಕೊಣಾಗ ತರಿಸ್ಕೊಂತೀನಿ, ನೀ ತಿನ್ಬಾ. ನೀ ತಿಂದು ಗಟ್ಟಿಯಾಗಿದ್ರಲ್ಲನ ನನಗೂ ಖುಷಿಯಾಗಿರೋದು. ತೊಂಬ ತೊಂಬ, ಈಡಿಗೆ ಬೇಯಿಸಿ ಒಂದು ನಾಲ್ಕು ರೊಟ್ಟಿ ಹಾಕ್ಕೊಂಡು ಎಷ್ಟು ಚಲೋ ತಿಂದು ಹಚ್ಕೊಂಬ.
ಹೌದಾ? ಯಪ್ಪ, ಪುಣ್ಯ ಬರ್ಲಿ ಬಿಡ್ರಿ ನಿಮ್ಗೆ. ಚಕ್ಕೆ ಹೊಟ್ಟೆಸ್ಬಿಟ್ಟಿತ್ತು ನಂಗೆ. ಚಲೋ ಆತ್ ನೀವು ಬಂದದ್ದು. ಹಾಂ ತಡ್ರಿ. ಆದ್ರೆ ರಾಣಿನೂ ಊಟ ಮಾಡಿಲ್ರಿ ಪಾಪ, ಅವಾಗಿಂದ ಹೊಟ್ಟೆ ಅನ್ನಕತ್ತಳ. ಮತ್ತೆ ಹೆಂಗೆ?
ಏ ಇರುವಲ್ ತಪ್ಪಾರ, ನಿಂದೊಂದು ನೋಡ್ಕೊಂಡ್ರೆ ಊರ್ ಮಂದಿದೆಲ್ಲ ನೋಡ್ಕೊಂತಾರ. ಆಕಿ ಗಂಡಗ ಆಕಿ ಬಗ್ಗೆ ಕಾಳಜಿ ಇಲ್ಲ, ಊರು ಹಳಿಯಾರಕ್ಕೆ ಹೋಗ್ಯಾನ. ಒಂಚೂರು ಏನು ಅಂತ ಹೊಳ್ಳಿ ನೋಡ್ತಾನ ನೋಡು. ನಾನು ನೀನು ನೋಡಿ ಯಾವಾಗಲೂ ಒಂದು ಈಟು ಬಿಟ್ಟಿರಲ್ಲ ಅಂತೀನಿ. ಪಾಪ ಮುಂಜಾನೆ ನಿನಗೂ ಮಾಡಿ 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 ಸಾಕಾಗಿತ್ತು ಕೆಲಸ. ಊಟ ಮಾಡಿ ಅಲ್ಲೇ ರೂಮ್ದಾಗ ಒಂಚೂರು ಮಕ್ಕೊಂಬಿಡ್ಬಾ. ನಾನು ನೀನು ಇಬ್ರು ಅದೀವಿ ಅಂದ್ರೆ ಯಾರೂ ಕರೆಯಂಗಿಲ್ಲ, ಸುಮ್ಮನೆ ಆಗ್ಬಿಡ್ತಾರೆ. ಮಾಡ್ತಾರ ಬಾ, ಏನಾರು ಮಾಡ್ಕೊಳ್ರಕ್ಕ. ಪಾಪ ತಗೊಂಬ, ಹಚ್ಕೊಂಬ.
ಹಾಂ, ಇದು ರಾಣಿ, ಇವರಿಗೆ ಹೊಟ್ಟೆ ಸತ್ತಂತವ ಒಟ್ಟು ಊಟಕ್ಕೆ ಹಚ್ಕೊಂಡು ಕೊನೆಗೆ ಹೋಗಿ ಕೊಡ್ಬೇಕಂತ ಒಯ್ತೀನಿ. ಇನ್ನೊಂದೆರಡು ರೊಟ್ಟಿ ಮಾಡ್ಬಿಡು. ಮತ್ತೆ ನಿನಗೊಂದಿಷ್ಟು, ಮತ್ತೆ ಅವ್ರು ಯಾರ ಊಟ ಮಾಡ್ತಂದ್ರಲ್ಲ ಅವರಿಗೆಲ್ಲ ಹಾಕವು. ನಾವೊಂದು ನಾಲ್ಕು ರೊಟ್ಟಿ ಒಯ್ದಿರ್ತೀನಿ ಇವರಿಗೆ. ಹಾಂ, ನಾನು ಅದೇನ ಅಂತಾರಲ್ಲ, ಯಾಕ ಹೊಟ್ಟೆ ಸತ್ತ ಅಂತ ಬಂದಾರೆ, ನಾ ಊಟ ಮಾಡ್ತೀನಿ. ಅಲ್ಲ ಅಲ್ಲ ಅಲ್ಲ, ನಾ ಅಲ್ಲ, ಅವ್ರು ಊಟ ಮಾಡ್ತಾರಂತಲ್ಲಿ ತೊಗೊಂಡೋಗ್ತೀನಿ. ಹಾಂ ಅಕ್ಕ, ಒಯ್ಯ, ಅದಕ್ಕೇನಂತೆ, ತೊಗೊಂಡೋಗು. ಸರಿ ತಗೋ, ನಾ ಮಾಡ್ತೀನಿ ತಗೋ, ನೀವು ಹೋಗು. ಅಲ್ಲ, ನೀನು ಬಡ ಬಡ ಸ್ವಲ್ಪ ದಪ್ಪ ದಪ್ಪಗೆ ಮಾಡಿ ಮುಗಿಸ್ಬಿಡು, ಕೈ ತಕೋ, ಊಟ ಮಾಡಿ ನೀನು. ನಾನು ಇವರು ಒಂಚೂರು ಮಾತಾಡ್ಕೊಂತ ಕುಂದಿರ್ತೀವಲ್ಲ, ಮತ್ತೆ ಬರೋದು ಹೊತ್ತಾಗತ್ತ ಏನ? ನೀನು ನನ್ಸಲ ದಾರಿ ಕಾಯ್ಬೇಡ, ಉಂಡ್ಬಿಡ. ಹ್ಞೂ ಆಯ್ತು ತಗೋ ಅಕ್ಕ, ನೀವು ಹೋಗು. ಹ್ಞೂ ನನ್ನ ಗಂಡಗ ನಾನು ಬೇಕದೀನಿ ಅನ್ನೋದ ಮರ್ತುಬಿಟ್ಟನ ಏನ? ನಾನು ಒಬ್ಬಾಕಿನ ಮದುವೆ ಮಾಡ್ಕೊಂಡ್ ಬಂದೀನಿ ಅನ್ನೋದರ ಅರಿವೈತಿಲ್ಲ. ಉಂಡಳ ತಿಂದಳ, ಹೆಂಗದಳ, ಎಲ್ಲದಳ, ಮುಂಜಾನೆ ಎದ್ದಾಗಿಂದ್ರ ಆಕಿ ನಾನು ನೋಡಿಲ್ಲ, ಏನು ಮಾಡಕತ್ತಳ, ಹೊಸ್ದಾಗಿ ಮದುವೆ ಆಗೈತಿ, ಹೆಂಗ ಅನುಕೂಲ ಆತ ಇಲ್ಲ ಆಕಿಗೆ, ಏನು ಒಂದು ಮಾತು ವಿಚಾರ ಮಾಡಲಿಲ್ಲ. ಅಲ್ಲ, ಊಟಕ್ಕಾದ್ರೂ ಯಾರು ಹೆಂಡತಿನ ಕರೀತಾರ, ಅದನ್ನೂ ಇಲ್ಲ. ಹೋಗ್ಲಿ ಬಿಡು, ಊಟ ಆದ್ಮ್ಯಾಗಾರ ಬಂದು ಏನು ಮಾಡಕತ್ತಿ ಅಂತಾನೂ ಇಲ್ಲ, ಹೋಗ ಮುಂದರ ನಾ ಹೋಗಿ ಬರ್ತೀನಿ ಅಂತಾನೂ ಇಲ್ಲ. ಮಾವಾರ್ ನೋಡು, ಯಾವ ನೋಡು ಹೆಂಡತಿಗೆ ಅಂಟುಕೊಂಡೇ ಇರ್ತಾರ. ಹೆಂಡತಿ ಜೊತೆಗೆ ಹೆಂಗ ಪಿಸು ಪಿಸು ಕುಸು ಕುಸು ಮಾತಾಡ್ತಿರ್ತಾರ ನೋಡು. ಹೆಂಡತಿ ಹೊಟ್ಟೆಸ್ಕೊಂಡಾಳ ಅನ್ನೋದಕ್ಕೆ ನೆವ ಮಾಡ್ಕೊಂಡು ರೂಮ್ದಾಗ ಕರ್ಕೊಂಡು ಹೋಗಿ ಹೆಂಡತಿಗೆ ಊಟ ಮಾಡಿಸ್ತಾರ. ಆದ್ರೆ ನನಗೆ ಯಾರು ಊಟ ಮಾಡಿಸ್ತಾರ? ನಾನು ಏನು ಒಳ್ಳೆ ನೋಡಲ್ಲ ಇವರು. ಬರ್ಲಿ ಇವತ್ತು ಕೇಳ್ತೀನಿ. ಯಪ್ಪ ಸಾಕತ್ತಪ್ಪ ಯಪ್ಪ, ನಡ ಶಿವ ಎಷ್ಟು ನುಸಾತೈತಿ. ನಾನು ಜನ್ಮದಾಗ ಇಷ್ಟು ರೊಟ್ಟಿ ಮಾಡಿದ್ದಿಲ್ಲ, ಇದ್ರಂಗ ದಿನ ಮಾಡ್ಬೇಕಾ ಯವ್ವ. ಮತ್ತೆ ಕೂಡಿದ್ದು ಎಲ್ಲರ ಕೂಟಾಗ ಅಡ್ಜಸ್ಟ್ ಆಗ್ಬೇಕಂದ್ರೆ ಹಿಂಗೆ ಮಾಡಬೇಕು. ಆದ್ರೆ ನಾನು ಅನ್ಕೊಂಡಂಗೆ ಇಲ್ಲಿ ಇಲ್ಲಲ್ಲ. ಕೂಡಿದ್ಮೇಲೆ ಎಲ್ಲರೂ ನಾವೊಂದು ಮಾಡ್ಬೇಕು, ನೀವೊಂದು ಮಾಡ್ಬೇಕು, ನಕ್ಕೊಂತ ಆಡ್ಕೊಂತ. ಈಗ ನಾನು ಅಲ್ಲಿ ರೊಟ್ಟಿ ಮಾಡ್ತೀನಿ ಅಂದ್ರೆ ಅವರು ಬಂದಲ್ಲಿ ನಕ್ಕೊಂತ ಆಡ್ಕೊಂತ ಕುಂದ್ರದು, ಎಲ್ಲರೂ ಸೇರಿ ಊಟ ಮಾಡಬೇಕು, ಎಲ್ಲರೂ ಸೇರಿ ಕುಂದಿರ್ಬೇಕು, ಹಿಂಗೆಲ್ಲ ಇರುತ್ತೆ. ಅಂದ್ರೆ ಅದಕ್ಕೊಂದು ಜಾಯಿಂಟ್ ಫ್ಯಾಮಿಲಿ ಅಂತಾರೆ. ಇವ್ರು ಏನಿಲ್ಲ, ಒಂಥರ ನಮ್ಮನ್ನ ಕೆಲಸದಾಗತ್ತೆ ಅಲ್ಲಿ ಮಾಡಾಕಿಟ್ಟು ತಂಪಾಡಿ ತಾವು ಇರ್ತಾರ, ತಂಪಾಡಿ ತಾವು ಉಂತಾರ, ತಂಪಾಡಿ ತಾವು ಆರಾಮ್ ಇರ್ತಾರ. ಆದ್ರೆ ನಮಗೆ ಒಂದು ಮಾತು ಚಂದಾಗಿ ಊಟ ಮಾಡಿ ಏನೋ ಇಲ್ಲ, ಏನು ಕೇಳೋದೇ ಇಲ್ಲ. ಅಲ್ಲ, ಇವ್ರು ಅದೆಂತ ಜಾಯಿಂಟ್ ಫ್ಯಾಮಿಲಿ ಇದು? ನಾನು ಅನ್ಕೊಂಡಂಗೆ ಅಲ್ಲಲ್ಲ ಇದು. ನಾನೇನೋ ಅನ್ಕೊಂಡು ಇದು ಹಿಂಗೈತಲ್ಲ, ಅಟ್ಲೀಸ್ಟ್ ಗಂಡಗಾದ್ರೂ ಅರಿವಿಲ್ಲಲ್ಲ. ಯಪ್ಪ, ಫಸ್ಟ್ ಒಂಚೂರು ಅಡ್ಡಾಗ್ತೀನಿ. ಈಗ ಹೆಂಗೋ ಈಗೆಲ್ಲ ಕೆಲಸ ಮುಗೀತು, ಚೂರು ಅಡ್ಡಾಗಿ ಮತ್ತೇನು ನೋಡ್ಬೇಕು ಯಪ್ಪ, ಮತ್ತೇನು ಮಾಡ್ಬೇಕು ನನಗಂತೂ ಗೊತ್ತಿಲ್ಲ, ಏನು ಹಚ್ತಾರ ಗೊತ್ತಿಲ್ಲ. ಹಾ ಯಪ್ಪ, ವಾ ಕೈ ನೋವೆಲ್ಲ ಬ್ಯಾನ್ ಆಗೋದ್ವವ್ವ, ಕೈ ಎತ್ತಾಗ ಬರುವಲು ಯಪ್ಪ. ಈ ಕೈ ರಾತ್ರಿ ನಿದ್ದೆ ಮಾಡಿಸ್ಕೊಡ್ತಾವ ಇಲ್ಲ, ಅಷ್ಟು ತ್ರಾಸ ಆಕತ್ತವ ಕೈ. ಒಂಚೂರು ಕಣ್ಣು ಮುಚ್ಚಿ ಸ್ವಲ್ಪ ಆರಾಮ ಒಂದು ಜಂಪ್ ಆತಂದ್ರೆ ನಿದ್ದೆ ಆರಾಮ್ ಅನ್ಸತ್ತೆ. ಸ್ವಲ್ಪ ಮಕ್ಕೊಂಡ್ಬಿಡ್ತೀನಿ ತಡಿ.
ಹಾ, ಇಲ್ಲಿ ಬಂದು ಆರಾಮ್ ಮಕ್ಕೊಂಡಿಯಾ? ಅಲ್ಲ, ಮನಿ ಸೊಸಿಯಾಗಿ ಮನೆಗೆ ಹೊರೆ ಮಾಡ್ಬಿಟ್ಟು ಮಕ್ಕೊಳಕ್ ತಂದ್ ಮಾಡ್ತೇನ? ತಡಿ ಮಾಡ್ತೇನೆ ನಿನ್ನ, ಅವಾಗ ಹೋಗಿ ಹೇಳ್ತೀನಿ ತಡಿ. ಯವ್ವ ಯವ್ವ, ಅಲ್ಲಿ ನೋಡಲಿಕ್ಕೆ ನಿನ್ ಸಣ್ಣ ಸೊಸಿ ಹೋಗಿ ಆರಾಮ್ ಮಕ್ಕೊಂಬಿಟ್ಟಾಳ. ಅಂದ್ರೆ ಈಗ ಮಧ್ಯಾಹ್ನ ಕೆಲಸ ಇವೆಲ್ಲ ಬಾಂಡೆ ತಿಕ್ಕೋದು, ಅರ್ಬಿ ಒಗೆಯೋದು, ಆಮೇಲೆ ಕಸ ಹೊಡೆಯೋ, ಸಾಯಂಕಾಲದ ಮನೆ ಮತ್ತೆ ಮಂಡ ಮಾಡೋದು, ಚಾ ಮಾಡೋದು, ರಾತ್ರಿ ಅಡಿಗೆ ಯಾರು ಮಾಡ್ಬೇಕು? ನಾವ್ ಮಾಡ್ಬೇಕಾ? ಹ್ಮ್, ನಮ್ಗೆ ಹರ್ಕತ್ ನಿಂತೈತೆ, ನಾವ್ಯಾಕೆ ಮಾಡಕ್ ಹೋಗೋಣ? ಹಾ ನೋಡಿ, ಎಲ್ಲ ಹಂಗ ಬಿಟ್ಟು ಮಕ್ಕೊಂಡ. ಎಬಸ್ ಹೋಗು. ಅಕ್ಕಿ ದೊಡ್ಡಕ್ಕೆಂತೂ ಗಂಡ ಕರ್ಕೊಂಡು ರೂಮ್ದಾಗ ಅದಾನ. ಈಗ ನಾವ್ ಏನಾರ ಆಕಿಗೆ ಏನಾರ ಅನ್ನಕ್ ಹೋದ್ರ ಗಂಡ ಹುರ್ರ ಅಂತ ಬರ್ತಾನ. ಯವ್ವ, ಆಕಿನಲ್ಲಿ ತಡಕ್ ಹೋಗೋಣ, ಈಗಿನ ಎಬಸ್ಬೇ ಒಂದ್ ಬಾಂಡೆ ಗಿಂಡೆ ತಿಕ್ಕರ್ ಬಂದ್ರೆ ಹೋಗಿತ್ತಾಳ. ಹೌದಾ? ಅಯ್ಯೋ, ಆಡ್ಬಿಟ್ಟು ಹೋಗಿ ಮಕ್ಕೊಂಬಿಟ್ಟ ಅನ್ನ. ಅಲ್ಲ, ಮನೆ ಇಷ್ಟು ಹೊರೆ ಇಟ್ಕೊಂಡು ಹೆಂಗ್ರ ನಿಂತು ಬಂದೈತೆ ಅಕ್ಕಿಗೆ? ಇದನ್ನ ಕಲ್ಸರ ಏನು ಅವರಪ್ಪ ಅವರವ್ವ? ಏ, ಹೊರೆ ಮಾಡೋದೇನು ಕಲ್ಸಿದಂಗಿಲ್ಲ ಬಿಡು. ತಡಿ, ಹೋಗಿ ಎಬ್ಸ್ತೀನಿ. ಏ ರಾಣಿ, ರಾಣಿ. ಹಾ, ಅತ್ತೀರ, ಅತ್ತೀರ, ಹೇಳ್ರಿ. ಅಲ್ಲವಾ, ರಾಣಿ ಅಂತಂದು ಹೆಸರು ಇಟ್ಕೊಂಡೆ ನೀನೇ ಇಲ್ಲಿ ಮಹಾರಾಣಿಯಾಗಿ ಬರೀ ಮಹಾರಾಣಿ ಇದನ್ನ ಮಾಡಕತ್ತಿಯಲ್ಲ. ಅಲ್ಲ, ನೀ ಹಿಂಗ್ ರಾಣಿಗತೆ ಮಕ್ಕೊಂಡ್ರೆ ಮನೆ ಹೊರೆ ಯಾರು ಮಾಡ್ಬೇಕಲ್ಲೇ? ಅತ್ತೀರ, ಮಾಡಿದ್ನಲ್ರಿ ಎಲ್ಲ ಅಡಿಗೆ ಮನೆ ಎಲ್ಲ ಕೆಲಸ ಮುಗಿಸಿ ಎಲ್ಲ ಒರೆಸಿ ಎಲ್ಲ ಮಾಡೇ ಬಂದೇನ್ರಿ. ಮಧ್ಯಾಹ್ನಕ್ಕದ್ದು ಅನ್ನ ಸಾರುನು ಅದನ್ನು ಮಾಡಿಟ್ಟೆ ಬಂದೇನ್ರಿ. ಅಲ್ಲ, ಮಧ್ಯಾಹ್ನದ ಅನ್ನ ಸಾರು ಮಾಡಿದಿ ಬಿಡು, ಮತ್ತೆ ಇದು ಮುಂದಿನ ಏನ್ ಕೆಲಸ ಇಲ್ಲನ? ಆತನ ಅಷ್ಟೇ ಮಾಡಿಬಿಟ್ರೆ ಮುಗಿದು ಹೋತಾನ. ಅತ್ತೀರ, ನೀವ ಅಂದಿದ್ರಿ ರೊಟ್ಟಿ ಎಲ್ಲ ಆದ್ಮೇಲೆ ಮಧ್ಯಾಹ್ನ ಊಟ ಮಾಡೋರು ಮಾಡ್ತಾರ, ಅನ್ನ ಸಾರು ಮಾಡು ಅಂದಿದ್ರಲ್ಲ, ಅದ್ ಮತ್ತೆ ಮಾಡಿ ಮುಗಿಸಿ ಬಂದಿದ್ರಿ. ಅಯ್ಯೋ ದೇವ್ರೆ, ಇದೇನ್ ಬೇ ಇದಕ್ಕ? ಇದಕ್ಕೆ ಏನು ತಿಳಿದ ಇಲ್ಲ ಏನ್ ಇದಕ್ಕ? ಅಲ್ಲ, ಅದೇನ್ ಸಿಟಿಯಾಗಿ ಬಾಳೆ ಮಾಡವ ನೀವು? ಅಲ್ಲ, ಇದಕ್ಕೆ ಏನು ಗೊತ್ತಿಲ್ಲ ನಮ್ಮ ಮನೆ ಬಾಳದು ಏನ? ಅಲ್ಲ, ಅಡಿಗೆ ಮಾಡ್ಬಿಟ್ರೆ ಮುಗಿದು ಹೋತಾನ? ಮನ್ಯಾಗ ಅಷ್ಟು ತೆಕ್ಕಿ ಬಾಂಡೆ ಬಿದ್ದಾವ, ಆಮೇಲೆ ಅರ್ಬಿ ಬಿದ್ದಾವ, ಯಾರು ಮಾಡ್ಬೇಕು ಅವನ್ನೆಲ್ಲ? ಅರ್ಬಿ ಒಗೆಯಕ್ ಬರಂಗಿಲ್ಲ ನೀ? ಮಧ್ಯಾಹ್ನ ಗೆಡ್ಡೆ ಬಡ ಬಡ ಬಿಸಿಲೈತೆ, ಒಗದ್ ಹಾಕಿದ್ರೆ ಒಣಗ್ತಾವಿಲ್ಲ? ಅಲ್ಲ, ಬಾಂಡೆನ ತಿಕ್ಬಿಟ್ರೆ ಮುಗಿದು ಹೋಗುತ್ತಿಲ್ಲ. ಇನ್ನ ಎಷ್ಟೊತ್ತ ನೀನು? ಅಯ್ಯ, ಬಂದ್ ಮಕ್ಕೊಂಡಿಲ್ಲ, ಗೊತ್ತಾಗಂಗಿಲ್ಲನ? ಅದು ಹತ್ತಿರ ನನಗೆ ಗೊತ್ತಾಗ್ಲಿಲ್ರಿ. ಆಮೇಲೆ ಅಕ್ಕ ಮಾವರು ಹೋದ್ರೆ ನಾನು ಒಬ್ಬಾಕೆ ಆಗಿದ್ನಲ್ಲ, ನಾನು ಏನು ಮಾಡಲಿ? ನನಗೆ ಒಬ್ಬಾಕಿಗೆ ಬಾಂಡೆ ಯಾವ್ದು ಜಗ್ಗಕ್ಕಿದ್ರೆ ಅಕ್ಕ ಬರ್ಲಿ ಬಿಡು, ಆಮೇಲೆ ಇಬ್ರು ತಿಕ್ಕಣ ಅಂತ ಬಿಟ್ಟು ಬಂದ್ರಿ. ಅಕ್ಕ ಬಂದ್ಮ್ಯಾಗ ನಾನು ಅಕ್ಕ ಇಬ್ರು ತಿಕ್ಕಿ ಬಟ್ಟೆ ಒಗಿತೀವಿ ತಗೋರಿ. ಹ್ಞೂ, ಚಲೋ ಆತ್ ನೋಡು. ಆಕಿ ಬರೋದಿಲ್ಲ, ನೀ ಮಾಡೋದಿಲ್ಲ. ಅಲ್ಲ, ಆಕಿ ಗಂಡ ಕರ್ಕೊಂಡು ಹೋಗ್ಯಾನ, ಅವ್ರಿಬ್ರು ಗಂಡ ಹೆಂಡತಿ ಅದಾರ. ಅವ್ರನ್ನೇ ನನಗೆ ಗಂಡ ಹೆಂಡತಿ ಕೂಡಿ ಕುಂತಾರ ನಗಲ್ಸ್ಕೊಂಡು ಬಾ ಹೊರೆ ಮಾಡ್ಬಾ ಅಂತ ಅನ್ನಕಾಗತ್ತಾನ? ಅಯ್ಯ, ನೀನ್ ಅದೇ ಈಗ ಹೋಗ್ ಬಡ ಬಡ ಮುಂದ್ ನೋಡು, ಹೊರೆ ಮಾಡೋಗ. ಆಕಿ ಬಂದಾಗ ಆಕಿ ಉಳ್ದಕ್ಕಿ ಮಾಡ್ತಾಳ. ಎದ್ದೇಳಿಲ್ಲ, ಹೋಗ್ ಬಡ ಬಡ ಹೋಗಿ ಬಾಂಡೆ ತಿಕ್ಕಿ ಅರ್ಬಿ ಹೋಗಿ ಹೋಗ. ಅವು ಅಷ್ಟು ಭಾಳ ಆಗ್ತಾವ್ರಿ ಅತ್ತಿರ. ಯಾರ ಆಂಟಿ ಅವ್ರನ್ನ ಕರ್ಕೊಂಡು ಹೋಗ್ತೀನಿ ತಗೋರಿ ಹೆಂಗಿದ್ರ. ಯವ್ವ, ನೋಡ್ದೆ ನೀಕಿನ? ಅಲ್ಲ, ಈಕಿ ಮಾಡಕ್ ಬಂದಾಳ, ಮಾಡಕ್ ಬಿಟ್ಟು ನಾವ್ ಮಾಡ್ಬೇಕಂತ ಈಕಿ ಜೊತೆಗೆ. ಅಲ್ವೇ, ನಾವ್ಯಾಕ್ ಮಾಡ್ಬೇಕು? ನಾವ್ ನಮ್ ಕಡೆ ಮನೆಗ ನಾವ್ ಮಾಡಂಗಿಲ್ಲ. ಈಕಿ ಬಂದ್ ಈಕಿ ಕೂಡ ನಾವ್ ಮಾಡೋಣ ಹೇಳಕಿ ಚಂದಾಗಿ. ಅಲ್ಲ, ಎಷ್ಟು ಧೈರ್ಯ ಇರ್ಬೇಕು ನೀವು. ನನ್ನ ಮಗಳಿಗೆ ಕೆಲಸ ಹೇಳಿ ನನ್ನ ಮಕ್ಕಳನ್ನ ಕರ್ಕೊಂಡು ಮಾಡ್ತೀನಿ ಅಂತೀಯಲ್ಲ, ಅವ್ರ ಯಾಕೆ ಮಾಡ್ಬೇಕು ಅಂತೀನಿ ನಾನು. ಅವರು ಈ ಮನ್ಯಾಗ ಏನ ಕೆಲಸ ಮಾಡಕ್ ಬಂದಿಲ್ಲವ ನನ್ನ ಮಕ್ಕಳದ್ರ ಅವ್ರು. ಹಾ, ಮಾಡ್ಬೇಡ ನೀವು ಮನೆಗೆ ಸ್ವಸ್ತ್ರಿ ಬಂದಿರಿ, ಈ ಮನಿದು ಎಲ್ಲ ಮಾಡೋದು ನಿಮ್ದೆ, ಮಾಡೋರಿ. ಇನ್ನೊಮ್ಮೆ ಏನಾರ ಅವ್ರಿಗೆ ಕೆಲಸ ಪಲ್ಸ ಹೇಳೋದು, ಅವ್ರು ಬರ್ತಾರ ಮಾಡ್ತಾರ ಅಂತ ಏನಂದ್ರ ಮತ್ತೆ ನಾ ಕೇಳದೆ ಇಲ್ಲ ನೋಡು. ಅವ್ರಿಗೇನ್ ಹೇಳ್ತಕ್ಕದಲ್ಲ, ನಿಮ್ಮ ಮನಿ ನಿಮ್ಮ ಬಳೆವು ನೀವ ಮಾಡ್ಬೇಕು. ಯಾರು ಮಾಡ್ಬೇಕು ಇದನ್ನ? ಅವ್ರ ಯಾಕೆ ಮಾಡಕ್ ಹೋಗ್ಬೇಕು ನಿಂಗ? ಆಯ್ತು ತಗೋರಿ ಅತ್ತೀರ, ನಾನು ಹೋಗ್ತೀನಿ ತಗೋರಿ. ನೋಡ್ದೆ ನೀವ ಎಷ್ಟು ದಳಿಕಿ ನೋಡ್, ಹಂಗ ಮಳ್ಳಿ ಹಂಗ ಇದ್ದು ಮಳ್ಳಿಗತೆ ಮಾತಾಡ್ಕೊಂತ ಎಲ್ಲ ಕೆಲಸ ನಮ್ ಕೈಲಿ ಮಾಡ್ಸ್ಕೊಬೇಕಂತ. ಆತ ನಮ್ಮ ಅಣ್ಣ ಅದನಲ್ಲ, ಬೇಸಿ ಶಾಣೆತನ ಅದನ. ಹೆಂಡತಿಗೆ ಎಲ್ಲಿ ಕೆಲಸ ಹತ್ತೈತೆ ಕೆಲಸದಾಗತ್ತ ಅಂತೇಳಿ ಬೇಕಂತ ಕೊನೆ ಕರ್ಕೊಂಡ್ ಕುಂತಾನ ಹೆಂಡತಿನ. ನಾವೇನ್ ಮಾಡೋಣ, ಅವರ ಮಾಡಲ್ಲ ಬಿಡು. ನಾವಂತ ನಮ್ಗೆ ಹಚ್ಚಕ್ ಹೋಗ್ಬೇಡ ನೋಡಿ, ನಾವಂತ ಕೆಲಸನೇ ಮಾಡಲ್ಲ ನೋಡು. ಆತವ, ಏನಾರ ಮಾಡ್ಕೊಳ್ಳಿ ನನ್ನ.